ಜೈ ನಮಃ. ಬಸವೇಶ್ವರ ಮಹಾರಾಜ್ ಕಿ, ಚಕ್ರವರ್ತಿ ದಾನೇಶ್ವರ ಮಹಾರಾಜ್ ಕಿ, ಸುಮಂಗಲ ತಾಯಿ ಮಾತಾ ಕಿ ಜೈ. ಮಂಗಲಂ ಜೈ ನಮಃ. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಗೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮನೇ ನಮಃ. ಆರಾಧ್ಯ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಇವತ್ತು ಬಂಡಿಗಣಿ ಶ್ರೀಮಠವನ್ನು ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ ಇನ್ನೂ ಹಲವು ಕಡೆಗಳಲ್ಲಿ ಕೂಡ ನಮ್ಮ ಭಕ್ತರು ಇಲ್ಲೇ ಅದಾರಂತಲ್ಲ, ಎಲ್ಲ ಕಡೆಗೂ ಬಂಡಿಗಣಿ ಭಕ್ತರು ಎಲ್ಲ ಕಡೆಗೆ ಉದಯ ಆಗಿದ್ದಾರೆ. ಅದಕ್ಕೆ ಕಾರಣೀಭೂತರು ಯಾರು ಅಂತಂದ್ರೆ ಕೃಷ್ಣ, ಸಾಕ್ಷಾತ್ ಕೃಷ್ಣ ಅವತಾರಿ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿಯವರ ಆಶೀರ್ವಾದದಿಂದ ಅನ್ನೋ ಮಾತನ್ನ ನೆನೆಸಿಕೊಂಡು, ಜೊತೆಗೆ ಮಹಾತಾಯಿ ಸುಮಂಗಲತಾಯಿಯವರನ್ನು ಕೂಡ ಸ್ಮರಣೆ ಮಾಡಿಕೊಂಡು, ಪವಾಡ ಪುರುಷ ಕಪ್ರಟ್ಟಿ ಕಳಿಗುದಿಯ ಮಹಾದೇವಜ್ಜನವರನ್ನು ಕೂಡ ಸ್ಮರಣೆ ಮಾಡಿಕೊಂಡು, ಇವತ್ತು ಹೊನಕುಪ್ಪಿ ಗ್ರಾಮ ಅಂತಂದ್ರೆ ಬಸವಣ್ಣನವರ ಇರುವಂಥ ಅಗ್ರಸ್ಥಾನ, ಬಸವಣ್ಣನವರು ಇರುವಂಥ ಅಗ್ರಸ್ಥಾನ ಇದು. ಬಸವಣ್ಣೇನು ಸಾಮಾನ್ಯ ಅಲ್ಲ ಇವ. ಯಾಕಂತಂದ್ರೆ ಈ ಗುಡಿಯಾಗಿರೋ ಬಸವಣ್ಣ ಸಾಮಾನ್ಯ ಅಲ್ಲ. ಯಾಕೆ ಸಾಮಾನ್ಯ ಅಲ್ಲ ಅಂತಂದ್ರೆ ಒಂದಾನೊಂದು ಸಮಯಕ್ಕೆ ಆ ಬಸವಣ್ಣನು ತುಡುಗು ಮಾಡ್ಕೊಂಡು ಹೋಗಿದ್ರು. ಏನ ಹಾ ಆ ಬಸವಣ್ಣ ಬಿಟ್ಟಿರ್ಕಿಲ್ಲ, ಆ ಬಸವಣ್ಣ ತುಡುಗು ಮಾಡ್ಕೊಂಡು ಹೋಗಿದ್ರು. ತುಡುಗು ಮಾಡ್ಕೊಂಡು ಹೋದಂಥ ಸಂದರ್ಭದೊಳಗೆ ಹೊನಕುಪ್ಪಿ ಬಸವಣ್ಣ ಎಷ್ಟು ತಾಕತ್ವಾರ ಅದಾನಂತಂದ್ರೆ ಅವಂದು ಕಣ್ಣು ಕಳೆದು ಬಿಟ್ಟವ. ಕಣ್ಣು ಕಳೆದ ಆ ಒಬ್ಬ ಇನ್ಸ್ಪೆಕ್ಟರ್ ಇದ್ದಾವ ಏನು ಮಾಡಿದ ಅಂತಂದ್ರೆ, ನಿಮ್ಮನ್ನ ಸಿಕ್ಕಾವ ತಗೊಳ್ರಿಪ್ಪ ಅಂತ ಹೇಳಿ ಬಂದು ಮತ್ತೆ ತನ್ನ ಸಾಮಾನು ಹೊಳ್ಳಿ ತರಿಸ್ಕೊಂಡಂತ ಪುಣ್ಯಾತ್ಮ ಯಾರಾದ್ರೂ ಇದ್ರು ಹೊನಕುಪ್ಪಿ ಬಸವಣ್ಣ. ಯಾಕಂತಂದ್ರೆ ಬಸವ ಬಸವ ಅಂದ್ರೆ ಸಣ್ಣದಲ್ಲ. ಬಸವಣ್ಣ ಒಂದು ಮಾತನ್ನು ಹೇಳ್ತಾನೆ, ಅರಸ ಮುನಿದಡೆ ನಾಡೊಳಗೆ ಇರಬಾರದು, ಅರಸ ಮುನಿದೊಡೆ ನಾಡೊಳಗೆ ಇರಬಾರದು, ಗಂಡ ಮುನಿದರೆ ಹೆಂಡತಿ ಮನೆಯೊಳಗೆ ಇರಬಾರದು, ಜಂಗಮ ಮುನಿದರೆ ನಾನೆಂತು ಬದುಕುವನಯ್ಯ ಅಂತ ಕೇಳ್ತಾನೆ ಬಸವಣ್ಣ. ನಾನೆಂತು ಬದುಕುವೇನ ಅಂತ ಕೇಳ್ತಾನೆ. ಯಾಕಂತಂದ್ರೆ ಅರಸ ಮುನಿದ ಅಂತಂದ್ರೆ ಈ ಭಾಗದ ರಾಜ ನಮ್ಮ ಮ್ಯಾಲ ಸಿಟ್ಟಾದ ಅಂತಂದ್ರೆ ನಾವೇನು ಮಾಡ್ಬೇಕಾಕತಿ, ಆ ರಾಜ್ಯವನ್ನ ತೊರೆದು ಬೇರೆ ಕಡೆ ಹೋಗ್ಬೇಕಾಕತಿ. ಆಕಸ್ಮಿಕವಾಗಿ ಊರಾಗ ಹಿರಿಯರು ಏನಾರು ಸಿಟ್ಟು ಮಾಡ್ರು ಅಂತಂದ್ರೆ ನಾವು ಈ ಊರನ್ನು ಬಿಟ್ಟು ಮತ್ತೊಂದು ಊರಿಗೆ ಹೋಗಿ ಬದುಕಬೇಕಾಕತಿ. ಅದಕ್ಕೆ ಅರಸ ಮುನಿದೊಡೆ ನಾಡೊಳಗೆ ಇರಬಾರದು, ಗಂಡ ಮುನಿದೊಡೆ ಮನೆಯೊಳಗೆ ಇರಬಾರದು. ನೋಡ್ರಿ, ಇಲ್ಲಿದ್ ಹೇಳ್ಯಾರ ಅವರು ಗಂಡ ಮುನಿದೊಡೆ, ಮತ್ತು ಅಲ್ಲಿದು ಹಿಡ್ ಹಿಡ್ಕೊಳಕ್ ಬರ್ತೈತಿ ನಾವು. ಇಲ್ಲಿ ಮನ್ಯಾಗ ಈಗೇನು ಅನ್ನಕ್ಕೆ ಹೋಗಂಗಿಲ್ಲಪ್ಪ ಈಗ. ಹಾಂ, ಈಗೇನಾರ ಅನ್ನಕ್ಕೆ ಹೋದ್ರೆ ಆಧಾರ್ ಕಾರ್ಡ ಕೈಯಾಗ ಯಾಕ? ಹಾಂ, ಯಾರ ಕಡೆ ರೊಕ್ಕ ಕೇಳುವಂಗಿಲ್ಲ, ಬಿಡುವಂಗಿಲ್ಲ, ಅನ್ನೋ ಅವಶ್ಯಕತೆನೇ ಇಲ್ಲ.
ನಿಂದೇನೋ ಅಲ್ಲೇ ನನ್ನ ತವ್ರ ಮನೆಗೆ ನಾ ಹೊಕ್ಕನತ್ತಾರ ನಮ್ಮ ಅವ್ವಗಳು. ಯಾಕ್ರ ಸ್ತ್ರೀ ಶಕ್ತಿ ಈಗ ಆಧಾರ್ ಕಾಯಿ ಕೈಯಾಗೈತಿ, ಬಾವತ್ ಹೋಗೇ ಬಿಡ್ತಾರ ಏನ. ಅದಕ್ಕೆ ಅವ್ವಗಳಿಗೆ ಅನ್ನಕ್ಕೆ ಹೋಗಂಗಿಲ್ಲ, ಅಂದ್ರೂ ನಡೆಯಂಗಿಲ್ಲ. ಇದು ಇಲ್ಲಿದು. ಆಗಲೇ ಒಬ್ಬ ತಂಗಿ ಹೇಳೊಂದು ಮಾತು, ಇವ ಮೂರು ಲೋಕದ ಗಂಡದಾನ, ಹದಿನಾಲ್ಕು ಲೋಕದ ಗಂಡದಾನ. ಈ ಗಂಡ ಆಕಸ್ಮಿಕವಾಗಿ ಮುನ್ನದಂದ್ರೆ ಎಲ್ಲಿ ಹೋಗೋದು? ಎಲ್ಲಿ ಜಾಗ, ಎಲ್ಲಿ ಹೋಗೋದು? ಇರುದ ಇಡೀ ಜಾಗ ಎಲ್ಲ ಅವ ಅದಾನು, ಹೋಗೋದು ಎಲ್ಲಿ? ಅದಕ್ಕೆ ಇವನ ಪ್ರೇಮ ಗಳಿಸ್ಬೇಕಾಗ್ಯದ. ಈ ಪರಮಾತ್ಮನ ಪ್ರೇಮವನ್ನು ಗಳಿಸಿದಾಗ ಮಾತ್ರ ನಾವೇನಾಕತಿ, ಆ ಆ ಗಂಡನ ಒಲಮೆಗೆ ನಾವೇನಾಗ್ತೀವಿ, ಪಾತ್ರರಾಗಲಿಕ್ಕೆ ಸಾಧ್ಯ ಇದೆ ಪುಣ್ಯಾತ್ಮರಿಗೆ. ಜಂಗಮ ಮುನಿದರೆ ನಾನೆಂತೂ ಬದುಕುವೇನಯ್ಯ. ಎಂಥ ಮಾತಿದು, ಸಾಮಾನ್ಯ ಮಾತೇನು? ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ಮುಂದೊಂದು ಸಾಲು ಹೇಳ್ತಾರೆ, ಜನನ ಮರಣ ರಹಿತ ಜಂಗಮ. ಜನನ ಮರಣ ರಹಿತ ಜಂಗಮ ಯಾರು? ಸಾಕ್ಷಾತ್ ಶಿವ. ಅವಂಗ ಜನನ ಇಲ್ಲ, ತಾಯಿ ತಂದೆ ಇಲ್ಲ, ಮಾತಾ ಪಿತರಿಲ್ಲ, ಏನೂ ಇಲ್ಲ. ಅವ ಯಾರ? ಸಾಕ್ಷಾತ್ ಶಿವ, ನಿರಾಕಾರಣದಂಥ ಪರಮಾತ್ಮ. ಅವ ಹೆಂಗದಾನ? ಯಾರು ನೋಡು, ಅವ ಹೆಂಗದಾನ? ಅವನ ಕುರುವನ್ನು ಹೇಳ್ತಾನೆ ಬಸವಣ್ಣ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಆಕಾಶದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಇವತ್ತು ಅಪ್ಪ ಏನ್ ಹೇಳಕತ್ತಾನ ಬಂಡಿಗಿರಿ ಅಪ್ಪಾಜು, ಧ್ಯಾನ ಮಾಡ್ರಿಪ್ಪ, ಧ್ಯಾನ ಮಾಡ್ರಿ ಸುಖ ಆಕತಿ. ನೀ ಲಿಂಗ ಪೂಜೆ ಮಾಡ್ರು ಧ್ಯಾನನ ಮಾಡ್ಬೇಕು, ಮುಂದೊಂದು ಫೋಟೋ ಇಟ್ಕೊಂಡು ಧ್ಯಾನ ಮಾಡ್ರು ಧ್ಯಾನನ ಮಾಡ್ಬೇಕು. ಇಲ್ಲಪ್ಪ ನಾ ಏನೂ ಇಟ್ಕೊಳಂಗಿಲ್ಲ ಅಂತ ನಿರಾಕಾರ ಬರೀ ಒಂದು ಬಿಳಿದ ಇದನ್ನ ಮಾಡಿ ಒಂದು ಚುಕ್ಕಿಯನ್ನು ಇಟ್ಕೊಂಡಾದ್ರೂ ಧ್ಯಾನ ಮಾಡ್ಬೋದು ಧ್ಯಾನದೊಳಗೆ. ಅದಕ್ಕೆ ಅಪ್ಪ ಮೂಲ ಏನು ಹಿಡ್ಕೊಂಡಾನಂತಂದ್ರೆ ಧ್ಯಾನ ಮಾಡ್ರಿಪ್ಪ ದೇವರಾಗತ್ತೇಳಿ ಈ ಜಗತ್ತಿಗೆ ಹೇಳಕತ್ತಾನೆ, ದೇವರಾಗತ್ತೆ ಈ ಜಗತ್ತಿಗೆ. ಯಾಕಂದ್ರೆ ನಾವೆಲ್ಲರೂ ಇದೇ ಒಂದು ಮಾತು ಹೇಳ್ರಿ ಗುರುಗಳು, ಸಾಕ್ಷಾತ್ ದೇವರು, ಸಾಕ್ಷಾತ್ ದೇವರು. ಇದೇಗ ಅಪ್ಪ ಅವ್ರು ಹೇಳಿದ್ರು. ಅದಕ್ಕೆ ಕಾಳಿದಾಸ ಒಂದು ಮಾತನ್ನು ಹೇಳ್ತಾನೆ, ವಾಗರ್ತೋ ಸಂಪ್ರತ್ತೋ ವಾಗರ್ತೋ ಪ್ರತಿಪತ್ತಯೇ ಜಗದ ಪಿತರೋ ಒಂದೇ. ಈ ಜಗತ್ತಿಗೆ ತಂದೆ ತಾಯಿ ಯಾರ ಬಂದ್ರೆ ಮೂಲ ಪಾರ್ವತಿ ಪರಮೇಶ್ವರರು, ಪಾರ್ವತಿ ಪರಮೇಶ್ವರರು ಮೂಲ ತಂದೆ ತಾಯಿ. ಈ ಜಗತ್ತಿಗೆ ಆಧಾರ ಯಾರಂದ್ರೆ ತಂದೆ ತಾಯಿ ಅವರಪ್ಪ, ಅದರ ನಂತರ ಎಲ್ಲವೂ ಅಂತ ಹೇಳ್ತಾರೆ ಪುಣ್ಯಾತ್ಮರೇ. ಇದೇಗ ಇಲ್ಲಿ ನಮ್ಮ ಬಂಡಿಗನಿ ಭಕ್ತರು ಬಂದು ಮೊಟ್ಟ ಮೊದಲು ಹೇಳೋದು ಯಾರಿಗೆ ಅಂತಂದ್ರೆ ಅಪ್ಪಾಗ ಅವ್ವಾಗ. ಆ ಅಜ್ಜಾರು ಹೇಳಿದ್ದು ಅವ್ರದ್ದು ಅವ್ರದ್ದು ಸರಿನಾ ಮತ್ತೆ ಅದನ್ನ ಅಲ್ಲ ಅನ್ನಕ್ ಬರ ಅಲ್ಗಳಕ್ ಬರಂಗಿಲ್ಲ. ಈ ಭೂಮಿಗೆ ತರಬೇಕಾದ್ರೆ ಕಾರಣೀಭೂತರು ಯಾರು? ಈ ಲೌಕಿಕ ತಂದೆ ತಾಯಿ. ಇವತ್ತು ನಮ್ಮನ್ನು ಉದ್ಧಾರ ಮಾಡಕತ್ತವ್ರು ಯಾರು? ಸುಮಂಗಲವ್ವ, ಬಂಡಿಗಣಿ ಅಪ್ಪ.
ಹಾ ಹೆಂಗ್ರಿ ಇದು ಲೌಕಿಕ? ಮತ್ತು ಅವರ ತಂದೆ ತಾಯಿ ತರದ್ರೆ ನಾವೆಲ್ಲಿ ಬರ್ತಿದ್ವು? ಅವ್ರು ಹೇಳೋದು ಬರೋಬರ. ಆದ್ರೆ ನಮ್ಮ ಬಂಡಿಗಣಿ ಭಕ್ತರು ಅವ್ವ ಅಪ್ಪ ಅನ್ನೋದು ಯಾರಿಗಂದ್ರೆ ಈ ಭವಲೋಕ ಸಾಗರವನ್ನು ದಾಟಿಸ್ತಾ ಇರುವಂತ ಸುಮಂಗಲ ತಾಯಿ ಮತ್ತು ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿಯವರಿಗೆ ಅಪ್ಪ ಅವ್ವ ಅಂತ ಕರೆಯುವಂಥ ಪದ್ಧತಿ ನಮ್ಮ ಬಂಡಿಗಣಿ ಮಠದೊಳಗೆ ನಡೀತಾ ಇದೆ ಅನ್ನೋದನ್ನ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಯಾಕಂತಂದ್ರೆ ಅದಕ್ಕೆ ಯಾಕಂದ್ರೆ ದೊಡ್ಡವರು ಮಾತಾಡಿದಾಗ ಒಂದಿಷ್ಟು ಏನು ಮಾಡೋದು ಅಂದ್ರೆ ನೀವು ನಿಮ್ಮಲ್ಲೇ ನಾನು ನಮ್ಮದು ಒಂದು ವಿನಂತಿ ಏನಂತಂದ್ರೆ ಸುಮ್ಮ ಇಟ್ಕೊಳ್ಳೋದು, ಆಮೇಲೆ ಯಾರನ್ನ ಕೇಳೋದಂದ್ರೆ ನಮ್ಮ ಅಪ್ಪದನ್ಲ ಇಲ್ಲಿ ನಮ್ಮ ಅಪ್ಪನ ತಕ್ಕ ಬಂದು ಏನು ಮಾಡೋದು, ಯಪ್ಪ ಹಿಂಗ್ರಿ ಅಂತ ಅನ್ನೋದು. ಅಟ್ಟು ಅಪ್ಪನ ಕೇಳ್ರಿ ಅಂದ್ರೆ ಅಪ್ಪ ಏನು ಮಾಡ್ತಾನ, ಸೂಕ್ಷ್ಮವಾಗಿ ನಮ್ಮನ್ನೆಲ್ಲ ನಮ್ದೇನು ಮರಿಯಾಗಿರ್ತೈತಲ್ಲ ಕಣ್ಣು ಮುಂದಿಂದ ಅದನ್ನೆಲ್ಲ ಸರಿಸಿ ಕಂಡ್ಯಾಳ ಸ್ವಚ್ಛ ಮಾಡಿ ಹಾಂ ಹಿಂಗೆ ನೋಡುವ ತೋರಿಸ್ತಾನೆ ನಮಗೆ. ನಮ್ಮ ಅಪ್ಪ ಅದನ್ನ ಸಂಶಯ ಬಿಡ್ಸಾಕ ನಾವು ಆಕಸ್ಮಿಕವಾಗಿ ಸಭೆ ಒಳಗೆ ಹಂಗೆ ಮಾಡಿದ್ವು ಅಂದ್ರೆ ಸ್ವಲ್ಪ ಅಂದ್ರೆ ಯಾರಿಗಿನ ಇದಾಕೈತೆ ಅಂದ್ರೆ ಏನಪ್ಪ ಅವ್ರು ಏನು ನಿಮ್ಮ ಹೆಸರು ಗೊತ್ತಿರಂಗಿಲ್ಲವ, ತಪ್ಪು ತಿಳ್ಕೊಬೇಡ ಬಂದು ಹೇಳಕತ್ತೇನು ಮತ್ತೆ ಬೇಬೇಡ, ನಿನ್ನ ಹೆಸರು ಗೊತ್ತಿರಂಗಿಲ್ಲ ಅವ್ರಿಗೆ. ಅವ್ರಿಗೆ ಏನಾಕೈತೆ ಅಂದ್ರೆ ಏ ಬಂಡಿಗೆ ನೀವು ಭಕ್ತರು ಮಾರಾಯ ಲಾಸ್ಟಕ್ಕೆ ನಾ ಮಾತಾಡಿನಿ, ಲಾಸ್ಟಕ್ಕೆ ಒಂದಿಟ್ಟು ಅಸಹ್ಯ ಮಾಡಿದಂಗೆ ಮಾಡ್ರಪ್ಪ, ಅವ್ರ ಮನಸ್ಸು ನುಚ್ಕೊಂಡು ಹೋಗ್ಬಾರ್ದು. ನನ್ನ ವಿನಂತಿ, ತಪ್ಪು ತಿಳ್ಕೊಬೇಡ್ರಿ. ನಿಮಗೆ ಏನು ಸಮಸ್ಯೆ ಬರ್ತದೆ ನಮ್ಮ ಅಪ್ಪದನ್ನ ತಿಳ್ಸಾಕ. ಭವಸಾಗರ ದಾಟಿಸುವಂಥ ಪುಣ್ಯಾತ್ಮ ಪರಮಾತ್ಮ ಅದಾನ ಅವನು. ನಾವೇನು ಮಾಡೋದು ನಮ್ಮ ಅಪ್ಪನ ಆಮೇಲೆ ಅವ್ರ ಅಜ್ಜಾರು ಹಿಂಗೆ ಅನ್ನತ್ತಿದ್ರಿಯಪ್ಪ ಮತ್ತು ಅದು ನಂಗೆ ಪಕ್ಕಾ ತಿಳಿಲ್ಲ ತಂದ್ರೆ ಅಂದ್ರೆ ನಮ್ಮ ಅಪ್ಪ ಎಲ್ಲ ಬಿಡಿಸಿ ಹೇಳ್ತಾನೆ ನಿಮಗೆ. ಸಾರಾ ಸಾರ ಎಲ್ಲವನ್ನು ಮುಂಡಿಗೆ ಪದಾನ ಬಿಡಿಸ್ತಾನೋ ಇವೆಲ್ಲವನ್ನು ಬಿಡಿಸಿ ಹೇಳ್ತಾನಿವ. ಅದಕ್ಕಾಗಿ ನನ್ನ ವಿನಂತಿ ಏನಂತಂದರೆ ಆಕಸ್ಮಿಕವಾಗಿ ಮಹಾತ್ಮನ ಯಾರು ಇದ್ರಂದ್ರೆ ಅವ್ರನ್ನ ದಯಮಾಡಿ ಪ್ರಶ್ನೆ ಕೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಪ್ರಶ್ನೆ ಕೇಳಿದ್ರಂದ್ರೆ ಅದು ನಮ್ಮ ಬಂಡಿಗಿನ ಮಠಕ್ಕೆ ತಪ್ಪು ಭಾವನೆ ಬರ್ತದ, ಆ ಹೆಸರು ಇದಾಗಬಾರ್ದು. ಏ ಬಂಡಿಗಿನ ಭಕ್ತರು ಹಿಂಗೆ ಮಾಡ್ರ, ನೀವು ಯಾವ ಊರಕ್ಕೆ ಗೊತ್ತಿರಂಗಿಲ್ಲವ ಅವ್ರಿಗೆ, ಇಲ್ಲಿ ಬರೋದು ಯಾರು ನೀವೇನ ಏನ ಅಂದರೂ ಆ ಗುರುಗಳು ಏನಾರು ಅಂದ್ರೆ ನಮ್ಮ ಮುಂದೆ ಚರ್ಚೆ ಆಕಿರ್ತೈತೆ ಅಲ್ಲಿ ಎಲ್ಲರೇ. ಚರ್ಚೆ ಆಗುವಾಗ ಏ ಮೊನ್ನೆ ಮಾತಾಡಿನಪ್ಪ ಅಜ್ಜಾರ ಕಾರ್ಯಕ್ರಮಕ್ಕೆ ಹೋಗಿನಿ, ಬಂಡಿಗಿನ ಭಕ್ತರು ಕೇಳಿಬಿಟ್ರು ಮರ ಹಿಂಗೆ ಅಂದ್ರೆ ಅಂದ್ರೆ ಹಂಗಾಗಬಾರ್ದು. ಅದನ್ನು ದಯವಿಟ್ಟು ನೀವು ಇದೊಂದು ನಾನು ವಿನಂತಿ ನೀವು ಕಾಪಾಡ್ಕೊಳ್ಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಅದಕ್ಕಾಗಿ ನಮ್ಮ ಸಂಶಯ ಬಿಡಿಸಾವ, ನಮ್ಮದೆಲ್ಲವನ್ನು ಬಿಡಿಸಾವ ಯಾರದಾನ ಅಂತಂದ್ರೆ ಬಂಡಿಗಿನಿಯಪ್ಪ ನಮ್ಮ ಜ ಸದಾವಕಲ್ ನಮ್ಮ ಜೊತೆಗಿರ್ತಾನೆ. ಅದಕ್ಕೆ ಹೇಳಿದೆ, ಒಬ್ಬ ಬಸವಣ್ಣ ಏನು ಮಾಡಿದ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಒಂದು ಲಕ್ಷದ ತೊಂಬತ್ತಾರು ಗಣಂಗಗಳಿಗೆ ಜಂಗಮರಿಗೆ ದಾಸೋಹ ಮಾಡ್ಬೇಕಂತ ಇಚ್ಛಾ ಮಾಡಿದ. ಎಟ್ರಿ ಒಂದು ಲಕ್ಷದ ತೊಂಬತ್ತಾರು ಗಣಂಗಗಳಿಗೆ ದಾಸೋಹ ಮಾಡ್ಬೇಕಂತ ಇಚ್ಛಾ ಮಾಡಿದ, ಸಂಕಲ್ಪ ಮಾಡಿದ. ಆದ್ರೆ ಒಂದು ಲಕ್ಷದ ತೊಂಬತ್ತು ಸಾವಿರ ಜನ ಸಿಕ್ಕರು, ಇನ್ನು ಆರು ಸಾವಿರ ಜನ ಕಡಿಮೆ ಬಿದ್ರು. ಆರು ಸಾವಿರ ಜನ ಕಡಿಮೆ ಬಿದ್ದ ಕೂಡಲೇ ಚಿಂತೆ ಮಾಡಕತ್ತ ಯಾರು? ಬಸವಣ್ಣನವರು ಚಿಂತೆ ಮಾಡಕತ್ರು. ಇನ್ನು ಆರು ಸಾವಿರ ಜನ ಕಡಿಮೆ ಬೀಳಕತ್ತಿಲ್ಲಪ್ಪ, ನಾ ಹೆಂಗೆ ಮಾಡೋದು ಸಂಕಲ್ಪ? ಅವಾಗ ಚನ್ನ ಬಸವಣ್ಣ ಬಂದು ಒಂದು ಮಾತು ಹೇಳ್ತಾನೆ, ಯಾಕೆ ಕಾಳಜಿ ಮಾಡ್ತೀರಿ ಮಾವನವರೇ, ಬಸವಣ್ಣನವರೇ, ಕಾಳಜಿ ಮಾಡಬೇಡ್ರಿ.
ಕಾಶ್ಮೀರದೊಳಗಿರುವಂಥ ಅರಸ ಮಹಾದೇವ ಭೂಪಾಲದಾನ. ಮಹಾದೇವ ಭೂಪಾಲನಂತೆ ಆರು ಸಾವಿರ ಜನರಿಗೆ ನಿತ್ಯವೂ ಜಂಗಮ ದಾಸೋಹ ಮಾಡ್ತಾನ. ಮಹಾದೇವ ಭೂಪಾಲನಂತೆ ನೀವು ಹಾದ್ರಂದ್ರ ಆರು ಸಾವಿರ ಜನ ನಮಗೆ ಸಿಗ್ತಾರ ಅಂತ ಹೇಳ್ದ. ಅವಾಗ ಬಸವಣ್ಣ ಏನು ಮಾಡಿದ? ಆಗಿನ ಕಾಲಕ್ಕೆ ಆಗಿನ ಕಾಲಕ್ಕೆ ಬಸವಣ್ಣ ಏನು ಮಾಡಿದ ಅಂದ್ರೆ ಜೋಳಿಗೆ ತಗೊಂಡ, ಜೋಳಿಗೆ ಒಳಗೆ ಜಂಗಮ ವೇಷವನ್ನು ಧರಿಸಿದ. ಜೋಳಿಗೆ ತಗೊಂಡು ಏನು ಮಾಡಿದ ಅಂತಂದ್ರೆ ನಮ್ಮ ಕರ್ನಾಟಕದ ಮಸಾಲೆ ಹೋದ. ಏನು ಮಾಡಿದ? ಕರ್ನಾಟಕದ ಮಸಾಲೆ ಹೋದ. ಮಸಾಲೆ ಹೋದ ಕಿಸಿಂದ ಕಾಶ್ಮೀರ ರಾಜ್ಯದೊಳಗೆ ಹೆಂಗ ನಮ್ಮ ಅಪ್ಪಾಜಿ ಎಲ್ಲೆಲ್ಲಿ ನೋಡ್ರಿ ಶ್ರೀಶೈಲದಾಗ ಎಲ್ಲೆಲ್ಲಿ ಹೋಗ್ತಾನಲ್ಲ ಅಲ್ಲಿ ಜಾಗ ಇಸ್ಕೊಂಡು ಎಲ್ಲರನ್ನು ಭಕ್ತರನ್ನ ಕೂಡಿಸಿ ಅಲ್ಲಿ ಧ್ಯಾನ ಮಾಡಕ್ಕೆ ಹಚ್ಚಿ ಪ್ರಸಾದ ಮಾಡಿಸಿ ನಮ್ಮಪ್ಪ ಬಂಡಿಗಿನಿ ಮಸಾಲೆ ಹಾಕಿದಂದ್ರ ಮುಗದ ಹೋತ್. ಎಲ್ಲಾರು ಶ್ರೀಶೈಲದವ್ರು ಇದ್ದವ್ರು ಎಲ್ಲಾರು ಅಲ್ಲೇ. ಆ ಬಂಡಿಗಿನಿ ಮಸಾಲೆನ ಹಂಗೈತದ, ಅದ್ರ ವಾಸಿಗೆ ಎಲ್ಲಾರು ಅಲ್ಲೇ, ಎಲ್ಲಾರು ಸುತ್ತ ಅಲ್ಲೇ ಪ್ರಸಾದಕ್ಕೆ ಅಲ್ಲೇ. ಆ ಹಂಗೆ ಏನು ಮಾಡಿದ ಅಂತಂದ್ರೆ ಬಸವಣ್ಣ ಕೂಡ ಕರ್ನಾಟಕದ ಮಸಾಲೆ ಓದ್ ಏನು ಮಾಡಿದ ಅಂದ್ರೆ ಇಪ್ಪತ್ತು ದಿವಸ ಕಾಶ್ಮೀರದಾಗ ಉಳ್ದ. ಇಪ್ಪತ್ತು ದಿವಸ ಕಾಶ್ಮೀರದಾಗ ಉಳ್ದ. ಆರು ಸಾವಿರ ಮಂದಿಗೆ ದಿನ ಪ್ರಸಾದ ಮಾಡ್ಸಕತ್ತ, ದಿನ ಪ್ರಸಾದ ಮಾಡ್ಸಕತ್ತ. ಬಾ ಎಲ್ಲ ಕಾಶ್ಮೀರದ ಮಸಾಲೆ ತಿಂದು ಹೊಲಸಾಗಿತ್ತು, ಕರ್ನಾಟಕದ ಮಸಾಲೆಯನ್ನು ತಿಂದ್ರಲ್ಲ ಸ್ವಾಮಿಗಳ, ಅಲ್ಲ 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 ಏನಪ್ಪ ಅದ್ಭುತ ಐತಿಪ್ಪ ಇದ, ಅದ್ಭುತ ಐತಿ ಅಂತ ಹೇಳಿರು. ಅಟ್ಟು ರುಚಿ ಪಡಾಕತ್ರ, ಅಟ್ಟು ರುಚಿ ಪಡಾಕತ್ರು. ರುಚಿ ಪಡಾಕತ್ತ ಕೂಡಲೇ ನಂತರದೊಳಗೆ ನಾ ಇನ್ನು ಕರ್ನಾಟಕ ಹೋಗಾವ ಅಂದ, ಕಲ್ಯಾಣಕ್ಕೆ ಹೋಗಾವ ಅಂದ ಬಸವಣ್ಣ. ಜಂಗಮ್ರಂದ್ರು, ಯಪ್ಪ ನೀ ಕ ಎಲ್ಲಿ ಹೋಕ್ಕಿ ನಾವು ಅಲ್ಲೇ ಬರ್ತವೋ, ನಮ್ಮನ್ನು ಕರ್ಕೊಂಡು ಹೋಗೋ. ಭೋಜನ ಪ್ರಿಯರು ಜಂಗಮರ, ಬ್ರಾಹ್ಮಣರು ಜಂಗಮರು ಭೋಜನ ಪ್ರಿಯರು ಅಂದ ಕೂಡಲೇ ಅವ್ರು ಅಂದ್ರು, ಬಸವಣ್ಣ ನೀ ಎಲ್ಲಿರ್ತಿಪ್ಪ ನಾವು ಅಲ್ಲೇ ಇರ್ತೀವೋ ಅಂತಂದ್ರು ಅವ್ರು. ಅಂದ ಕೂಡಲೇ ಬಸವಣ್ಣ ನೀ ಎಲ್ಲಿರ್ತೀವಿ ಅಲ್ಲೇ ಇರ್ತೀವಿ ಅಂದ ಕೂಡಲೇ ಜಂಗಮರ ಆರು ಸಾವಿರ ಜನರನ್ನ ಕರ್ಕೊಂಡು ಹೋಗ್ಬೇಕಂಗ ಅದು ಚಿಂತೆ ಐತ್. ಅವಾಗ ಏನು ಮಾಡಿದ ಅಂತಂದ್ರೆ ಬಸವಣ್ಣ ಒಂದು ತತ್ವದೊಳಗೆ ಬರೀತಾರೆ, ಜೋಳಿಗೆ ಒಳಗೆ ಒಬ್ಬೊಬ್ಬರ ಜಂಗಮರನ್ನ ಹಾಕಿದಾಗ ಅವ್ರ ಕಲ್ಯಾಣಕ್ಕೆ ಬಂದು ಇಳಿತಿದ್ರು ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಒಂದು ಇದ್ರೊಳಗೆ ಎರಡು ಸಾವಿರ ಜನರನ್ನ ಈ ಜೋಳಿಗ್ಯಾಗ, ಎರಡು ಸಾವಿರ ಜನರನ್ನ ಈ ಜೋಳಿಗ್ಯಾಗ, ಎರಡು ಸಾವಿರ ಜನರನ್ನ ತನ್ನ ತಲೆ ಮೇಲೆ ಕರ್ ಕಟ್ಕೊಂಡು ಬಂದಂಥ ಬಸವಣ್ಣ ಕಲ್ಯಾಣಕ್ಕೆ ಬಂದಿದ್ದಾನೆ ಅನ್ನೋ ಮಾತನ್ನು ಕೂಡ ಹೇಳ್ತಾರೆ ಪುಣ್ಯಾತ್ಮರೇ. ಇವು ಮಹಾದೇವ ಭೂಪಾಲ್ ಚಿಂತೆ ಮಾಡಕತ್ತ, ದಿನ ಜಂಗಮರಿದ್ರು ಎಲ್ಲಿ ಹೋದ್ರಿ ಇವ್ರ, ಎಲ್ಲಿ ಹೋದ್ರು ಅಂತ ಚಿಂತೆ ಮಾಡಕತ್ತ. ಅವಾಗ ಗೊಂತಾತ ಅವಂಗ, ಹಾ ಬಸವಣ್ಣ ಬಂದಿದ್ದವ, ಅವ ಕರ್ಕೊಂಡು ಹೋಗ್ಯಾನ. ಹಂಗಾರ ನನ್ನ ನನ್ನ ರಾಜ್ಯದಾಗಿರುವಂಥ ಆರು ಸಾವಿರ ಜಂಗಮರನ್ನ ಕರ್ಕೊಂಡು ಹೋಗ್ಯಾನ ಅಂದ್ರ ಅವನ ನೀ ಕೊಲೆ ಮಾಡಂತೇಳಿ ಒಬ್ಬ ಒಬ್ಬ ಕಟುಕನನ್ನ ಕಳಿಸ್ತಾನೆ. ಕಟುಕನ ಕಳಿಸಿದಂಥ ಸಂದರ್ಭದೊಳಗೆ ಅವ್ರ ತಂಗಿ ಬೋಂತಾದೇವಿ, ರಾಜಾನ ತಂಗಿ ಬೋಂತಾದೇವಿ ಏನು ಮಾಡ್ತಾಳಂದ್ರ ಎಲ್ಲರೂ ಹೋಗಿ ಅಂಥ ಪುಣ್ಯಾತ್ಮನಿಗೆ ಗಾತಾ ಮಾಡಿಗಿಡಾರ ಅಂತೇಳಿ ಬೋಂತಾದೇವಿ ಏನು ಮಾಡ್ತಾಳಂದ್ರೆ ಅವ ಕಳ್ಳ, ಅವ್ನ್ ಕೊಲೆ ಮಾಡೋ ಮುಂದೆ ಮುಂದೆ ಆ ಬೋಂತಾದೇವಿ ಹಿಂದಿಂದ ಹಿಂದಿಂದ ಕಲ್ಯಾಣಕ್ಕೆ ಬರ್ತಾರೆ. ಬಂದ ನಂತರ ಅವ ಕೊಲೆ ಮಾಡಕ್ಕೆ ಬಂದವ ಇಲ್ಲಿರುವಂಥ ಜಂಗಮ ದಾಸೋಹ ಬಸವಣ್ಣನ ಪ್ರಭಾವ ನೋಡಿ ಅವ ಕೊಲೆ ಮಾಡೋದು ಮರ್ತು ಅವ ಏನಾದ ಒಬ್ಬ ಶರಣಾಗಿ ಹೋಗಿಬಿಡ್ತಾನೆ. ಪುಣ್ಯಾತ್ಮರೇ, ಒಬ್ಬ ಶರಣಾಗಿ ಹೋಗಿಬಿಡ್ತಾನೆ.
ಈಗ ನೋಡ್ರಿ, ನಮ್ಮ ಮಠದೊಳಗೆ ಯಾರಾದ್ರೂ ಆಕಸ್ಮಿಕವಾಗಿ ದುಷ್ಟ ಮನುಷ್ಯನವ್ರು ಯಾರೋ ಬಂದಿದ್ರು ಕೂಡ ಆಕಸ್ಮಿಕವಾಗಿ ಒಂದ ಸ್ವಾಮಾರ ಬಂದ ಬಂಡಿಗನೇನು ಪ್ರಸಾದ ಮಾಡ್ರೆ ಸಾಕು, ಅವ್ರ ಒಳಗಿರೋ ದುಷ್ಟ ಗುಣಗಳೆಲ್ಲ ನಾಶ ಆಗಿ ಅವರು ಕೂಡ ಬಂಡಿಗನಿ ಭಕ್ತರಾಗ್ತಾರೆ. ಇವತ್ತು ಪುಣ್ಯಾತ್ಮರ ಬಂಡಿಗನಿ ಭಕ್ತರಾಗ್ತಾರ. ಯಾಕಂತಂದ್ರೆ ಅಂತ ಅಪ್ಪರ ಆಶೀರ್ವಾದ, ಕೃಪಾ ಆಶೀರ್ವಾದನ ಅಷ್ಟು ದೊಡ್ಡದದ ಪುಣ್ಯಾತ್ಮರೇ, ಅಷ್ಟು ದೊಡ್ಡದದ. ಆಗ ಬಸವಣ್ಣನ ಕಾಲಕ್ಕೂ ಕೂಡ ಬಸವಣ್ಣನ ಪ್ರಭಾವಕ್ಕೆ ಒಳಗಾಗಿ ಅವ ಅಲ್ಲೇ ಕಳ್ಳೇನಾಗ್ತಾನ, ಉಳಿತಾನ. ನಂತರದ ನಂತರದೊಳಗೆ ಬೊಂತಾದೇವಿ ಕಾಶ್ಮೀರಕ್ಕೆ ಹೋಗ್ತಾಳೆ. ಕಾಶ್ಮೀರಕ್ಕೆ ಹೋದಂಥ ಸಂದರ್ಭದೊಳಗೆ ಅಣ್ಣ ಏನು ಮಾಡ್ತಾನೆ, ನನ್ನ ತಂಗಿಯಲ್ಲಿ ಹೋದಳೆ ಆಂಬಲ್ ಅಂತ ಹೇಳಿ ನನ್ನ ತಂಗಿನ ಹುಡುಕಿ ಕೊಟ್ಟವ್ರಿಗೆ ಅರ್ಧ ರಾಜ್ಯವನ್ನು ಕೊಡ್ತೇನೆ ಅಂತೇಳಿ ಮಹಾದೇವ ಭೂಪಾಲ ಹೇಳ್ತಾನೆ. ಮಹಾದೇವ ಭೂಪಾಲ ಹೇಳಿದ ಮ್ಯಾಲ ತಂಗಿ, ಅಣ್ಣ ಅರ್ಧ ರಾಜ್ಯ ಕೊಡಾಕ ಹೋಗ್ಬೇಡಪ್ಪ, ಆದ್ರೆ ನಂದೊನಗೊಂದು ಮಾತು ಕೊಡಬೇಕು ಅಂತ ಕೇಳ್ತಾಳೆ ಆಕೆ. ನೀ ನನಗೊಂದು ಮಾತು ಕೊಡಬೇಕು. ಏನು ಹೇಳುವ ತಂಗಿ, ನಿನಗೋಸ್ಕರ ಅರ್ಧ ರಾಜ್ಯ ಕೊಡಾಕ್ತಾ ಇರಾಗೇನಿ, ನಿನ್ನ ಮಾತು ಕೇಳೋದೇನು ದೊಡ್ಡದ, ಕೇಳ್ತನು ಅಂದಳು. ಅಣ್ಣ, ನೀ ಏನು ಮಾಡಿದಿ ಈಗ, ನೀ ಹಿರಿಯಾರು ಮಾಡಿದ ಸಂಪತ್ತನ್ನು ತಗೊಂಡು ದಾಸೋಹ ಮಾಡಾಕತ್ತಿದಿ, ಇದಲ್ಲ, ಸ್ವತಃ ನೀನ ಕಾಯಕ ಮಾಡಬೇಕು, ನೀನ ದಾಸೋಹ ಮಾಡಬೇಕು, ಅಂದಾಗ ಮಾತ್ರ ನಿನ್ನ ತಂಗಿಗೆ ತೃಪ್ತಿ ಆಗ್ತತಿ ಅನ್ನೋ ಮಾತನ್ನ ಬೊಂತಾದೇವಿ ಹೇಳ್ತಾಳೆ. ಹಂಗಾದ್ರೆ ಇವ ಎಲ್ಲಿ ಹೆಂಗೆ ಕಾಯಕ ಮಾಡೋದು ನನಗೆ ಗೊತ್ತಿಲ್ಲ, ಹೆಂಗೆ ಮಾಡೋದು ಅಂದಾಗ ಹಂಗಾದ್ರೆ ಕಲ್ಯಾಣಕ್ಕೆ ಬಾ ಅಂತ ಹೇಳ್ತಾಳೆ. ಕಲ್ಯಾಣಕ್ಕೆ ರಾಜ್ಯಕ್ಕೆ ಕರ್ಕೊಂಡು ಬರ್ತಾಳೆ. ಅವಾಗ ಮಹಾದೇವ ಭೂಪಾಲ ಮಹಾದೇವಿ ಇಬ್ಬರು ಬಂದು ಅವ್ರೇನಾಗ್ತಾರೆ, ಮೋಳಿಗೆ ಮಾರಯ್ಯನಾಗಿ ಕಟ್ಟಿಗೆ ಕಡದ ಇಲ್ಲಿ ಜಂಗಮ ದಾಸೋಹ ಮಾಡಿದಂಥ ಕೀರ್ತಿ ಅದು ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣದೊಳಗೆ ನಡೆದಂತಹದ್ದು ಅನ್ನೋದನ್ನು ನಾವೆಲ್ಲರೂ ನೆನಪಿಟ್ಕೊಳ್ಬೇಕು. ಅಂತ ಕಲ್ಯಾಣ, ಅಂತ ಕಲ್ಯಾಣ ಏನ್ರಪ್ಪ, ಅಂತ ಕಲ್ಯಾಣ ಎಲ್ಲಿ ಐತಿ ಹೇಳ್ರಿಗ? ಹಾ, ಅಂತ ಕಲ್ಯಾಣ ಎಲ್ಲ ಐತೆ ಅಂದ್ರೆ ಬಂಡಿಗನಿ. ಅದನ್ನ ನೋಡಾಕ ಎಲ್ಲಿ ಸಿಗಾಕ ಸಾಧ್ಯ ಐತಿ ನಮಗ? ಮತ್ತು ನಾವು ನೀವು ಅಂದಿನವ್ರನ್ನ, ಈಗ ಅಪ್ಪನೂ ಅಂದಿನವನ, ನಾವು ನೀವು ಅಂದಿನವ್ರ, ಅಂಗಿಗಳಟ್ಟ ಬದಲದಾವ ಅಷ್ಟ. ಹಾ, ಹೇಳ್ತಾರಲ್ಲ ಇದೇ ಇದ್ರಾಗ ಮುಂಡಿಗೆ ಪದ್ದೋಗಿ ಹೇಳ್ರು. ಸಾರವಾಡ ಚಿಕ್ಕಯ್ಯ ಹೇಳಿದ, ಹತ್ತು ಅವತಾರ ತೊಟ್ಟ ಬರ್ತಾನ ಶ್ರೀಕೃಷ್ಣ ಪರಮಾತ್ಮ ಬರ್ತಾನ, ಇದು ಸುಳ್ಳನ್ನಾಕ ಹೋಗಬೇಡ್ರಿ ಅಂತ ಹೇಳಿದ್ರು. ಅದು ಎಲ್ಲೈತೆ ಅಂದ್ರೆ ಹತ್ತು ಹನ್ನೊಂದನೇ ಅವತಾರನೇ ದಾನೇಶ್ವರಪ್ಪಾಜಿಯವರು. ಯಾಕಂದ್ರೆ ಸಾರವಾಡ ಚಿಕ್ಕಯ್ಯ ಬರ್ದಂಗ ಇವತ್ತು ಅಪ್ಪ ಏನು ಮಾಡಕತ್ತಾನಂದ್ರೆ ಜಗತ್ತು ಜಗತ್ತಿಗೆ ಹೋಗಿ ಎಲ್ಲೆಲ್ಲಿ ಭಕ್ತರದಾರೋ ಅಲ್ಲೇ ದಾಸೋಹ ಮಾಡಿ ಅಲ್ಲೇ ಜ್ಞಾನವನ್ನು ಕೊಡುವಂಥ ಕೆಲಸವನ್ನು ಅಪ್ಪಾಜಿಯವರು ಮಾಡಕತ್ತಾರೆ. ಇದು ನಮಗ ಇವತ್ತಿನ ಕಲಿಯುಗದ ಬಸವಣ್ಣ ಮಾಡುವಂಥ ಕೆಲಸ ಅನ್ನೋದನ್ನು ನಾವೆಲ್ಲರೂ ನಂಬಿ ಅಂತ ಅಪ್ಪನ ಜೋಡಿ ನಾವೇನಾಗಬೇಕು ಅಂತಂದರೆ ಅಪ್ಪನ ಮಾಡುವಂಥ ಕೆಲಸದೊಳಗೆ ನಮಗೆ ಎಷ್ಟು ಸಾಧ್ಯದ ನಾವು ಸೇವಾ ಮಾಡೋದು, ಅಪ್ಪನ ಕೃಪಾ ಆಶೀರ್ವಾದ ಪಡ್ಕೊಳ್ಳೋದು, ಅಷ್ಟು ಮಾಡಿದ್ರೆ ಸಾಕನ್ನೋ ಮಾತನ್ನು ಹೇಳ್ತಾ ಸಮಯ ಆಗ್ಯದ, ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಮಹಾದೇವ, ಜೈ ಸದಾಶಿವ.